ನಾನೀಗ ನಮ್ಮ ಗೌರಿ ಮೇಯ್ಸಕ್ಕೆ ಹೇಳಿ ಬಂದು ನೋಡ್ರಿ. ನಮ್ಮ ಗೌ ಇದು ನಮ್ಮ ಕರ ಏನು ಮಾಡ್ತೈತೆ ಅಂದ್ರೆ ಹಿಂಗೆ ಮೇಯ್ಸಾಕ ಗೌರಿ ಇವು ಹಿಂಗೆ ಕಳ್ಳತನ ಮಾಡ್ತಾವಲ್ಲ, ಇದಕ್ಕೆ ಸಿಟ್ಟು ಬರ್ತೈತಿ. ಬಿತ್ತಿದ ಹೊಲ್ದಾಗ ಹೊಂಟಾವ. ಹಿಂಗೆ ಏನಾದರೂ ಹೋಗಿರ್ತಲ್ಲ, ಹಿಂಗೆ ಹೊಡ್ಯಾಕೆ ಹೋಗಿರ್ತೇವಲ್ಲ, ಹಿಂಗೆ ಹಿಂಗೆ ಕೈಲಿ ಇದನ್ನು ಮಾಡಕ್ಕೆ ಹೋಗಿರ್ತೇವೆ ಹೋಗಿರ್ತೇವೆ ಅವಾಗ ನೋಡ್ರಿ ಕೈಗೆ ಹಂಗೆ ಇದಾಗೈತಿ. ನಮ್ಮ ಕರನ ಇದನ್ನು ಮಾಡಕ್ಕೆ ಹೋದ್ನಿ, ಇವು ಕೈಯಾಗ ಕಾಜಿನ ಬಳೆ ಎಲ್ಲ ಅವು ಮುಂದಿರ್ತಾವೆ. ಹಿಂಗೆ ಅದಕ್ಕೆ ಕರಕ್ ನಟ್ ನಟ್ಟು ನನಗೆ ಹೊಳೆ ನಡ್ತದ, ರಕ್ತನ ಬಂತು. ಕೆಲವೊಂದ್ಸಲ ಹಿಂಗೆ ಹೋಗಿರ್ತೈತಿ, ಬೀಳ್ತಿರ್ತೇವೆ ಹಾಕ್ಕೊಂಡು ಹಿಂಗೆ ಓಡಾಡೆ ಹೋಗ್ತಿರ್ತೇವೆ. ಇಲ್ಲ ಅವು ತುಡು ಮಾಡಕ್ಕೆ ಹೋದಾಗ ಓಡಾಡಿ ಹೋಗಿರ್ತೇವೆ ನೋಡ್ಯಾಕಂತೇಳಿ. ಅವಾಗ ಕಾಲು ತೊಡಕಲ್ಲಾಗಿ ಅಥವಾ ಎಡವಿ ಏನೋ ಆಗಿ ಬೀಳ್ತಿರ್ತೇವೆ, ಕಾಲಾಗಿನ ಉಗುರು ಕೀಳ್ತಿರ್ತಾವೋ ಏನೇನೋ ಆಕಿರ್ತೈತಿ. ದನ ಮೇಯ್ಸೋದಷ್ಟು ಈಜಿ ಅಂತ ಅನ್ಕೊಂಡ್ರೆ ಏನ್ರಿ, ಈಜಿ ಅಲ್ರಿ, ಕಷ್ಟ ಐತಿ. ಹ್ಞೂ ಅಲ್ಲಿ ನಿಂತೈತಿ, ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳಾಕತ್ತೀನಿ ಅಂತೇಳಿ ನೋಡ್ಕೊಂತ. ಎಂತ ಚಂದ ಮೇವು ಇರ್ತೈತಿ ನಿಂತ್ಕೊ. ಗೌರಿ ನಡೆ ಕಡೆ ಬಿತ್ತೈತಲ್ಲ. ಈಗ ಹೆಸರು ನೋಡ್ರಿ ಇಷ್ಟು ಎತ್ತರಾಗೈತಿ. ಬಿಸಿಲು ಹಿಂಗೆ ಈ ನಮನಿ ಉರಿ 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 ಉರಿತೈತಿ ಬಿಸಿಲು ಒಂದು ಸಮನ. ಮಳೆ ಇಲ್ಲ ಏನಿಲ್ಲ, ಮಳೆನ ಆಗೋಲ್ತು ಮತ್ತು ನಮ್ಮ ಕಡೆ ಯಾವ ಆಕ್ಕೈತೆ ಗೊತ್ತಿಲ್ಲ. ಬಂದು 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 ಹೋಕ್ಕೈತೆ, ಆಗಲೇ ಬೇಡ ಆಗಲೇ ಬೇಡ ಅಂತ ಅನ್ಕೊಂತ. ಮಳೆ ಆಗ್ಬೇಕೀಗ ನಮ್ಮ ಹೆಸರಿಗೆ, ಮಸ್ತ್ ಆಕೈತಿ ಮಳೆ ಆತಂದ್ರೆ. ಬ್ಲೂಟೂತ್ ಹಾಕೊಂಡು ಕೈಲಿ ಗಾಗಲ್ ಹಾಕೊಂಡು ಕೈಯಾಗ ಒಂದು ಮೊಬೈಲ್ ಹಿಡ್ಕೊಂಡು ಬಂದು ನಮ್ಮ ಡ್ಯೂಟಿಗೆ ನಾವು ಜಾಯಿನ್ ಆಗೋದು ನೋಡ್ರಿ. ಅಡ್ಡ್ಯಾಗ ಅಡ್ಡ್ಯಾಗ ಗೌರಿ ಮೇಯ್ಸೋದು. ಗಾಳಿ ಎಷ್ಟೈತಿ, ಮಸ್ತ್ ಮಸ್ತ್ ಗಾಳಿ ಐತಿ. ನನ್ನ ಫ್ರೆಂಡ್ ಜೊತೆ ಮಾತಾಡ್ಕೊಂತ ಯಾರಾದರೂ ಕಾಲ್ ಮಾಡಿರ್ತಾರಲ್ಲ, ಯಾರಾದರೂ ಅಂದ್ರೆ ಫ್ರೆಂಡ್ಸ್ ಕಾಲ್ ಮಾಡಿರ್ತಾರಲ್ಲ, ಕೆಲವೊಂದು ಸಲ ಮೊಬೈಲ್ ಕಿಸೆ ಐತಂದ್ರೆ ಕಿಸೆದೊಳಗೆ ಇಟ್ಕೊಂಡಿರ್ತೇನೆ, ಇಲ್ಲಾಂದ್ರೆ ಇಲ್ಲೆಲ್ಲಾರ ಕಲ್ಲಿನ ಮ್ಯಾಗ ಅಲ್ಲಿ ಮ್ಯಾಗ ಇಟ್ಟು ಹಿಡ್ಕೊಂಬರಕ್ಕೆ ಹೋಗಿರ್ತೇನೆ. ಆ ಬ್ಲೂಟೂತ್ ಯೂಸ್ ಆಕೈತಿ ಇದು. ಹಾಗಾಗಿ ಇದನ್ನು ಭಾಳ ಹಾಕೋಬಾರ್ದು, ತಲೆ ನೋಸ್ತೈತೆ ನನಗೆಲ್ಲ ಸಿಕ್ಕಾಪಟ್ಟೆ ತಲೆ, ಮೊದಲ ತಲೆನೋವಲ್ಲ ನನಗೆ. ಇದನ್ನ ಹಾಕೊಂಡೆ ಅಂದ್ರೆ ಮತ್ತಷ್ಟು ತಲೆ ನೋಸ್ತೈತಿ. ನಾನು ಇದನ್ನ ನೋಡೇನೇ ಇಲ್ಲ, ಈ ಕಡೆ ಆಗಲಿ ಹಿಂಗೇನೋ ಉರಿಯಾಕತ್ತೈತಲ್ಲ ಅಂತ ನೋಡೀನಿ. ಅವಾಗ ಅದು ರಕ್ತ ಬಂದು ಬಂದು ಅಲ್ಲೇ ಇದಾಗೈತಿ, ಅದು ತೊಳ್ಕೊಬೇಕು ಅದನ್ನಲ್ಲೇ ಗಟ್ಟಿಗೆ. ಹೆಂಗೆ ಮೇಗದ ನೋಡ್ರಿ, ನಡು ಮಸ್ತ್ ಮಸ್ತ್ ಮೇಯಕತ್ತಾವ. ಮಳೆ ಆಗ್ಬೇಕು ಈಗ ರಪ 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 ಅಂತೇಳಿ. ಈಗ ಮಳೆ ಆತಂದ್ರ ಗೌರಿ ಸರ್ ಹಿಂಗೆ ಬಡ್ಯಾಕ ಹೊಕ್ಕೇನಲ್ಲ ಅವಾಗ ಕೈ ನೋಡಿ ನೋಡಿ ನಡೆ ಕಡೆ ಬಿತ್ತೈತಿ ಅಲ್ಲಿ ನಾಟಿಗೆ ಒಂದು ನಾಟ್ ಹೋದಂದ್ರೆ ಒಂದು ಕೈ ಕಾಲು ಹೋದಾಗ. ರೈತರ ಕಷ್ಟ ರೈತರಿಗೆ ಗೊತ್ತು, ದನ ಮೇಯ್ಸೋರ್ ಕಷ್ಟ ದನ ಮೇಯ್ಸೋರ್ಗೆ ಗೊತ್ತು. ಯಾರೆಲ್ಲ ಸಣ್ಣವರಿದ್ದ ದನ ಮೇಯ್ಸಿದಾರೆ ಅಂತೇಳಿ ಕಮೆಂಟ್ ಮಾಡಿ. ನಾವು ಸಣ್ಣವರಿದ್ದಾಗ ಏನು ದನ ಮೇಯ್ಸಿಲ್ಲ, ಈಗ ದನ ಮೇಯ್ಸೋದು.
ಇಂಥ ಟೈಮ್ ಬಂದ ನಮ್ಮ ಪಪ್ಪಿ ನನ್ನ ಬನ್ನಿ ಅಂದ್ರೆ ಇವನ್ನೆಲ್ಲ ತೊಗೊಂಡು ಬನ್ನಿ ಅಂದ್ರೆ ಅದು ನನ್ನ ಜೊತೆನೇ ಬರ್ತೈತಿ. ಪಾಪಿ ಚಿಲ್ಕ ಹಾಕಿಲ್ಲ ನಾನು, ನಾ ಈ ಕಡೆ ಬರ್ತೇನಂತ ಹೆಂಗೆ ಅನ್ಕೊಂಡೆ ನೀನು? ಹಾಂ, ಹೊಳ ಬರ್ತಾಳ ಅಂತ ಅನ್ನೋದ ಖಬರ್ ಬೇಡಟ, ಕದ ಹಾಕಿಲ್ಲ ಏನಿಲ್ಲ, ಅಲ್ಲೇ ಬೀಳ್ಬೇಕು ಅನ್ನೋದ. ಹಾಂ, ಮಕ್ಕೊಳಕ್ ಜಾಗ ಹುಡ್ಕ್ಯಾಡಕತ್ತದ ಈಗ. ಯಾಕಂದ್ರೆ ನಾನು ಇಲ್ಲೇ ಇಲ್ಲೇ ಬಿಟ್ಟು ಮೇಯಿಸ್ತೀನಿ ಅಂತ ಆತ ಅನ್ಕೊಂಡೈತಿ. ಬಿಟ್ಟು ಮೇಯ್ಸಂಗೆ ಹೋಗ್ತೇನೆ, ಅಡ್ಗೆ ಮಾಡ್ಕೊಂಡಿಲ್ಲ, ಏನಾದರೂ ತಿನ್ನಾಕ ಬಾಕಿ ಅದೀನಿ ಮಾಡ್ಕೋಬೇಕಂತ ಅನ್ಕೊಳಕತ್ತೇನಿ, ನೋಡ್ಬೇಕು. ಅಥವಾ ಚುರ್ಮರಿ ಗಿರ್ಮರಿ ತಿಂದು ಸುಮ್ಮನೆ ಇರೋಬೇಕೈತೆ ಗೊತ್ತಿಲ್ಲ. ಒಬ್ಬರೇ ಇದ್ರೆ ಅಡುಗೆ ಮಾಡ್ಕೊಳ್ಳೋದು ಕಷ್ಟ. ನಮ್ಮ ಮನೆಯವ್ರು ಬಾಗಿಲು ಕೊಟ್ಟು ಹೋಗ್ಯಾರ. ಬಿಸಿ ಆಚೆಗಡೆ ಇತ್ತು, ಆಚೆಗಡೆಯಿಂದ ಇಲ್ಲಿ ತೊಗೊಂಬಂದು ಕಟ್ಟಿ ಕಟ್ಟಿಲ್ಲ, ಬಿಟ್ಟೇನಿ ಈಗ ಕಟ್ಟಿ. ಯಪ್ಪ ಎಷ್ಟು ಬಿಸಿಲು ಐತೆ ನೋಡ್ರಿ, ಗಾಳಿನೂ ಐತಿ ಬಿಸಿಲು ಐತಿ. ನಾನು ಇವತ್ತಿಲ್ಲೇ ಒಲಿ ಮ್ಯಾಗ ಅನ್ನ ಮಾಡಕತ್ತೀನಿ ನೋಡ್ರಿ, ಒಳಗಿನ ಒಲಿ ಮ್ಯಾಗ, ಹೊರಗಲ್. ಮತ್ತು ನಾನಿವ ನಾನೀಗ ನಾನೀಗ ಅಡ್ಗೆ ನಾನೀಗ ರಾತ್ರಿ ಊಟದ ಅಡುಗೆ ತಯಾರಿ ಮಾಡಾಕತ್ತೀನಿ. ಏನು ಸ್ಪೆಷಲ್ ಅಂತಂದ್ರೆ ಚಪಾತಿ. ಇಪ್ಪ ಇವು ಹೊರಗಿದ್ದೆಲ್ಲ ಸಣ್ಣ ಮಿರಿಬಿ ಅವು ಇಲ್ಲಿ ಒಳಗೆ ಬಂದ್ಬಿಟ್ಟಾವ, ಎಲ್ಲಿಂದ ಬಂದಾವ ಅಂತ ಗೊತ್ತಾಗಲ್ಲ. ಅವಕ್ಕೆ ಇದನ್ನ ಕೊರಿಬೇಕು. ಇಲ್ಲಿ ಎಷ್ಟು ಅಂದ್ರೆ ಏಳು ಡೊಣ್ಣಗಾಯಿ ಇದಾವ, ಇನ್ನು ಹುರಿದಿಟ್ಟೇನಿ, ಹುರಿದ ಕಟ್ ಮಾಡ್ಕೋಬೇಕು. ಇಲ್ಲಿ ಆಲೂಗಡ್ಡೆ ಫ್ರೈ ಮಾಡಿದ್ರಾತಂತೇಳಿ ಸ್ನ್ಯಾಕ್ಸ್ ಥರ ಇಲ್ಲಿ ಆಲೂಗಡ್ಡೆ ಕಟ್ ಮಾಡ್ಕೊಳಕತ್ತೀನಿ. ಬಿಸಿ ಬಿಸಿ ಚಪಾತಿ, ಆಲೂಗಡ್ಡೆ ಫ್ರೈ, ದೊಣ್ಣೆಗಾಯಿ ಪಲ್ಯ. ಇವು ಆಲೂಗಡ್ಡೆ ಭಾಳ ದಿನದ ಅದಾವ. ಇದೊಂದಿಟ್ಟ ಒಳಗೆ ಕೆಟ್ಟಂಗೆ ಆಗೈತಿ, ಇದು ಕೊಳತಂಗಾಗೈತಿ, ಕೊಳತಂಗಾಗಿಲ್ಲ, ಹುಳ ಹತ್ತದಂಗೆ ಆಗೈತಿ. ಇವತ್ತಿನ ರೊಟೀನ್, ಇವತ್ತಿನ ವಿಡಿಯೋ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಗ್ತದೆ ಅಂತ ಅನ್ಕೋತೇನೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾವಿನ್ನು ಎಷ್ಟು ಕಟ್ ಮಾಡ್ಕೋತೀವಲ್ಲ ಅಷ್ಟು ಜಲ್ದಿ ಫ್ರೈ ಆಗ್ತಾವೆ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ನೋಡ್ರಿ. ಕಾಣಿಸ್ತೈತಲ್ಲ ನಿಮ್ಗೆ? ಲಗುನು ಫ್ರೈ ಆಗಂಗಿಲ್ಲ ಇವ.
ಅದ್ರೊಳಗೆ ನಾನು ಇಲ್ಲಿ ಹೊರಗೆ ಅಲ್ಲಿ ಹೊರಗಿನ ಕಿಚನ್ದಾಗ ಏನಾಗೈತೆ ಅಂದ್ರೆ ಬಲ್ಬ್ ಹೋಗೈತದ, ಬಲ್ಬ್ ಇಲ್ಲ. ನಮ್ಮ ಮನೆಯವ್ರು ಈಗ ಬಲ್ಬ್ ತೊಗೊಂಬರ್ತಾರ. ಮತ್ತು ಗಾಳಿನ ಭಾಳ ಐತಿ, ಕಬ್ಬು ಎತ್ತರ ಆತಲ್ಲ, ಒಬ್ಬರೇ ಇದ್ದಾಗ ಅಡುಗೆ ಮಾಡೋದು ಭಾಳ ಡೇಂಜರ್. ಯಾಕಂದ್ರೆ ಬೆಂಕಿ ಕಬ್ಬಿಗೆ ಹೋತಂದ್ರೆ ಮುಗೀತು ನಮ್ಮ ಕಬ್ಬು, ಮತ್ತೆಲ್ಲ ಲುಕ್ಸಾನ್ ಆಕೈತಿ. ಹಾಗಾಗಿ ನಾನು ಈ ಕಿಚನಲ್ಲಿನ ಅಡುಗೆ ಮಾಡಾಕತ್ತೇನಿ.
ಫಸ್ಟ್ ಒಂದು ವಿಡಿಯೋ ಕ್ಲಿಪ್ಪಿಂಗ ಶೇರ್ ಮಾಡಿದ್ನಲ್ಲ, ಹೆಸರು ಸಣ್ಣದಿದ್ದಾಗ ಮಳೆ ಆಗಲಿಲ್ಲ ಅಂದ್ರೆ ನಮ್ದು ಗೋಳಾಟ ಎಷ್ಟು ಇರ್ತೈತೆ ಅಂತೇಳಿ ತೋರ್ಸಕ್ಕೆ ವಿಡಿಯೋನ ಶೇರ್ ಮಾಡೀನಿ.
ಎರಡ ಸಾಕಂತ ಇವು ಫ್ರೈ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳೋದು. ಅಲ್ಲಿ ಅನ್ನನೂ ಬಿಸಿ ಬಿಸಿ ಅನ್ನನೂ ರೆಡಿ ಆಗತೈತಿ. ಈಗ ಎಣ್ಣೆ ಕಾದೈತಿ, ಯಾಕಂದ್ರೆ ತವಿ ಕಾದಿತ್ತಲ್ಲ, ಹಾಗಾಗಿ ಎಣ್ಣೆ ಕಾದೈತದ. ಈ ಕಬ್ಬಿನದೊಳಗೆ ನಾವು ಏನೋ ಫ್ರೈ ಮಾಡ್ತೇವಲ್ಲ, ಅದ ಭಾಳ ಘಾಟ ಹಿಡಿಯಂಗಿಲ್ಲ, ಮತ್ತು ಲಘುನ ಫ್ರೈ ಆಕೈತಿ, ಎಣ್ಣೆನೂ ಭಾಳ ಸುಡಂಗಿಲ್ಲ ಅದ್ರೊಳಗೆ. ಇವ್ ಹಿಂಗೆ ಫ್ರೈ ಮಾಡಿ ಇಟ್ಕೊಂಡು ನಾವು ಎಷ್ಟಂದ್ರೆ ಒಂದು ಎರಡು ಮೂರು ದಿನಗಳೇನು ಯೂಸ್ ಮಾಡ್ಬೋದು. ನೀರು ತಾಗಿರೋಂಗಿಲ್ಲಲ್ಲ ಅವಕ್ಕೆ. ಹಾಗಾಗಿ ಆಲೂಗಡ್ಡೆ ಮೊದಲು ತೊಳ್ಕೊಂಡಿದ್ ನಾನು ಸ್ವಚ್ಛಂಗೆ. ಈಗ ಅವನಲ್ಲೇ ಫ್ರೈ ಮಾಡ್ಕೊಂತ ಮಾ ಅವನಲ್ಲಿ ಫ್ರೈ ಮಾಡ್ಕೊಂತನ ಇಲ್ಲಿ ಪಲ್ಯಕ್ಕೆ ರೆಡಿ ಮಾಡ್ಕೋತೀನಿ. ಕರೆಕ್ಟಾಗಿ ಎಡ ಅಂದ್ರೆ ಎಡ ಉಳ್ಳಾಗಡ್ಡೆ ಅದ, ಟಮಾಟೆ ಇಲ್ಲ, ಟಮಾಟನ್ ಖಾಲಿ ಆಗ್ಯಾವು. ನಾನು ಇದಕ್ಕೆ ಪಲ್ಯಕ್ಕೆ ಟಮಾಟನ್ ಹಾಕಂಗಿಲ್ಲ, ಯಾಕಂದ್ರೆ ಇವು ಭಾಳ ಖಾರ ಅದಾವು. ಹುಂಚೆಹಣ್ಣು ನೆನೆಸಿಟ್ಟೇನಿ, ಹುಂಚೆಹಣ್ಣಿನ ರಸ ಹಾಕೋತೀನಿ. ನಂದೀಗ ಅಡುಗೆ ಮಾಡೋದು ಮುಗೀತು ನೋಡ್ರಿ. ಚಪಾತಿ ಮಾಡೀನಿ, ಪಲ್ಯ ಮತ್ತು ಆಲೂಗಡ್ಡೆ ಫ್ರೈ. ಈಗ ಇಲ್ಲೇ ಹಾಲು ಕಾಸಕ್ಕಿಟ್ಟೇನಿ, ಅನ್ನನೂ ರೆಡಿ ಆಗೈತಿ. ಇವನು ಹಾಲು ಕಾಸಿದ್ನಿ ಅಂದ್ರೆ ಒಂದಿಟ್ಟು ಇಳಿ ಇಟ್ನಿ ಜಲ್ದಿನ ಅನ್ನ ಮಾಡಿದ್ರ ಆತ ಅಂತೇಳಿ ಒಲಿ ಮ್ಯಾಗ, ಮತ್ತು ಇನ್ನೊಂಚೂರು ಕಾಯಿಲೆ ಅಂತೇಳಿ ಇಟ್ಟೇನಿ ಇಲ್ಲೇ. ಬ್ಯಾಡ ಅಂತ ಅನಿಸ್ತೈತೆ, ಯಾಕಂದ್ರೆ ಹೆಪ್ಪ ಹಾಕ್ಬೇಕಲ್ಲ, ಮತ್ತೆ ಕಟ್ಟ ಅದು ಅವಕ್ಕೆ ಹಾಲು ಆರೂವರೆಗೂ ವೇಟ್ ಮಾಡ್ಬೇಕಾಕೈತಿ. ನಮ್ಮ ಮನೆಯವ್ರನ್ನು ಬಂದ್ರು ಸದ್ಯಕ್ಕೆ ಸಂತಿ ಮಾಡ್ಕೊಂಬಂದಾರ. ಮನ್ಯಾಗ ಏನಂದ್ರೆ ಏನು ಸಂತಿ ಇದ್ದಿರ್ಕಿಲ್ಲ, ಸಂತಿ ಇದ್ದಿರ್ಕಿಲ್ಲ ಅಂತ ಹೇಳಿಲ್ಲ, ಹಂಗಾಗಿ ಸಂತಿ ಮಾಡ್ಕೊಂಬಂದಾರ. ಏನೇನು ಸಂತಿ ಮಾಡ್ಕೊಂಬಂದಾರ ಅಂಥೇಳಿ ನೋಡೋಣಂತ. ಫಿಲ್ಟರ್ ಅದು ಡ್ರಿಪ್ ಐತಲ್ಲ, ಆ ಫಿಲ್ಟರ್ ಏನೋ ತೊಳೆದು ಬರಾಕಂತ ಹೋಗ್ಯಾರ, ಅದನ್ನು ತೆಗೆದು ತೊಳೆದು ಬರ್ಬೇಕಂತ. ತೊಳೆದೇ ಇಲ್ಲ ಅಂತ ಮೂರ್ನಾಲ್ಕು ದಿನ ಆತ, ಎರಡು ದಿನಕ್ಕೊಮ್ಮೆ ತೊಳಿಬೇಕಂತ. ಹಾಗಾಗಿ ಓ ಎರಡು ಹೀರಿಕಾಯಿ, ಒಂದು ಕೆ ಜಿ ಟೊಮೆಟೊ, ಎರಡು ಹೀರಿಕಾಯಿ, ಮೆಣಸಿನ್ಕಾಯಿ. ಇಪ್ಪ ಬೆಳ್ಳುಳ್ಳಿ ಎಷ್ಟು ತಂದಾರ, ಹೈಬ್ರಿಡ್ ಅಂತ ಅನಿಸ್ತೈತಿ ಬೆಳ್ಳುಳ್ಳಿ. ಶುಂಠಿ, ಉಳ್ಳಾಗಡ್ಡಿನ ಖಾಲಿ ಆಗಿದ್ದು, ಎರಡಂದ್ರೆ ಎರಡು ಇದ್ದು ಅವನು ಎರಡು ಹಾಕಿನಿ. ಇವಿಷ್ಟು ಉಳ್ಳಾಗಡ್ಡಿ ಒಂದು ಐದು ಕೆ ಜಿ ಇರ್ಬೋದು ಅಂತ ಅನಿಸ್ತೈತಿ. ಇಷ್ಟು ತಗೊಂಬಂದ್ರೆ ಸಂತಿ, ಯಾಕಂದ್ರೆ ಹೆಸರು ಇದಾವ, ಮತ್ತು ಅಲಸಂದಿನೂ ಅದಾವ, ಅಲಸಂದಿ ಬ್ಯಾಳೆ ಅದಾವ.
ಹಿಂಗೆಲ್ಲ ಅಂಗಡಿ ಕಾಳು ಅದಾವಲ್ಲ, ಹಾಗಾಗಿ ನಾನು ಕಾಯಿಪಲ್ಲೆ ಭಾಳ ತರಿಸಿಲ್ಲ. ಇಲ್ಲಿ ನಮ್ಮ ಹೊಲ್ದಾಗನು ಅಲಸಂದಿ ಕಾಯಿ ಹಾಕತ್ತಾವ ಹಸಿವು. ಇವನ್ನೆಲ್ಲ ಸುಮ್ಮನೆ ತೆಗೆದ ತೊಳೆದ ಈ ನಾಳೆಗೆ ಪಲ್ಯ ಮಾಡಿಬಿಡ್ತೇನೆ. ಹಿರಿಕಾಯಿ ಎಡದ ಸದ್ಯಕ್ಕೆ ಇಷ್ಟ ಇರಲಿ, ಹೊಟ್ಟೆ ಭಾಳ ಹಸ್ತೈತಿ. ಮತ್ತೆ ವೆಂಕಟೇಶ ಮಧ್ಯಾಹ್ನ ಊಟನ ಮಾಡಿಲ್ಲ, ಊಟ ಮಾಡ್ಬೇಕೀಗ. ಚಪಾತಿ, ತುಪ್ಪ, ಹಾಲು, ಸಕ್ರೆ ಹಾಕೊಂಡು ತಿನ್ನೋದಂದ್ರೆ ಭಾಳ ಇಷ್ಟ ನನಗೆ. ಅಂದ್ರೆ ಹಾಲೊಳಗೆ ಸಕ್ರೆ ಮತ್ತು ಅದ್ರೊಳಗೆ ತುಪ್ಪ, ಚಪಾತಿ ಹಿಂಗೆ ಎತ್ಕೊಂಡು ತಿನ್ನೋದು. ನೀವು ಯಾರಾದರೂ ತಿಂದಿರಲಿಲ್ಲ ಅಂದ್ರೆ ಒಂದ್ಸಲ ತಿನ್ರಿ, ಸಿಕ್ಕಾಪಟ್ಟೆ ರುಚಿ ಅಂತ ಅನಿಸ್ತೈತಿ. ಒಬ್ಬೊಬ್ರದ್ದು ಒಂದೊಂದು ತಿನ್ನೋ ಫುಡ್ಡಲ್ಲಿ ಏನಾದ್ರು ಏನಾದ್ರು ಮಿಕ್ಸ್ ಮಾಡ್ಕೊಂಡು ತಿನ್ಬೇಕಂತ ಅನಿಸ್ತಿರ್ತೈತಿ. ಒಬ್ಬೊಬ್ರದ್ದು ಟೇಸ್ಟ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತೈತಲ್ಲ, ನಮ್ಮ ಕಡೆ ಇನ್ನೂ ಡಿಫ್ರೆಂಟ್ ಆಗಿರ್ತೈತಿ. ನಾನು ನನ್ನ ಫ್ರೆಂಡ್ ಹೇಳಿದ್ ಹೇಳಂಗ ಮಾತು ಮಾತು ಹಿಂಗೆ ಏನಾದ್ರು ಮಾತಾಡ್ತಿರ್ತ ಮಾತಾಡ್ತಿರ್ತೇವಲ್ಲ, ಅವಾಗ ಉಪ್ಪಿಟ್ಟಿನೊಳಗೆ ನಾವು ಹಾಲು ಹಾಕೊಂಡು ತಿಂತೇವಿ, ಮತ್ತು ಚಾ ಒಬ್ಬೊಬ್ರು ಚಹಾ ಹಾಕೊಂಡು ತಿಂತಾರೆ. ನಾನು ಚಹಾ ಹಾಕೊಂಡು ಯಾವತ್ತೂ ತಿಂದಿಲ್ಲ, ನಮ್ಮ ಕಡೆ ಭಾಳಷ್ಟು ಮಂದಿ ತಿಂತಾರ ಉಪ್ಪಿಟ್ಟೊಳಗೆ ಚಹಾ ಹಾಕೊಂಡು ತಿನ್ನೋದು ಅದನ್ನು. ಇಲ್ಲಾಂದ್ರೆ ನಾವು ಹಾಲು ಹಾಕೋತಿಲ್ಲ, ಸ್ವಲ್ಪ ಹಾ ಅಂದ್ರೆ ಗಟ್ಟಿ ಹಾಲು ಇರ್ತಾವಲ್ಲ ನಮ್ಮ, ಒಂಚೂರು ಅದ್ರೊಳಗೆ ಕೆನೆ ಹಾಕೊಂಡು ತಿಂತೇವಿ, ಸಿಕ್ಕಾಪಟ್ಟೆ ರುಚಿ ಆಕೈತಿ. ಯಾರಾದ್ರೂ ತಿಂದಿರ್ಲಿಲ್ಲ ಅಂದ್ರೆ ತಿನ್ರಿ, ಅಯ್ಯೋ ಹಿಂಗೆ ತಿನ್ನೋದ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನನಗೆ ಇಷ್ಟ ಆಕೈತಿ, ನಾನು ತಿಂತೇನೆ. ಹಿಂಗೆ ಏನೇನೋ ಭಾಳ ಮಾತಾಡಿದ್ವಿ, ಆದ್ರೆ ನಮ್ಮ ಕಡೆ ಡಿಫ್ರೆಂಟಾಗಿ ಏನಾರ ಮಿಕ್ಸ್ ಮಾಡ್ಕೊಂಡು ತಿಂತಿರ್ತೇವೆ ನಾವು, ಅದೊಂಥರ ಡಿಫ್ರೆಂಟ್ ರುಚಿ ಕೊಡ್ತಿರ್ತೈತಿ. ಸದ್ಯಕ್ಕೀಗ ಮಾತಾಡೋ ಟೈಮ್ ಅಲ್ಲ, ಸದ್ಯಕ್ಕೀಗ ಮಾತಾಡೋ ಟೈಮ್ ಅಲ್ಲ, ಊಟ ಮಾಡೋ ಟೈಮ್. ಮತ್ತು ವಿಡಿಯೋ ಎಡಿಟಿಂಗ್ ಐತಿ, ಅದು ಇದು ಅಂತ ಇರ್ತೈತಿ. ಬರ್ರಿ ಫ್ರೆಂಡ್ಸ್ ಊಟ ಮಾಡೋಣ ಅಂತ. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತೈತೆ ಅಂತ ಹೇಳಿಲ್ಲ, ನಮ್ಮ ಮನೆಯವ್ರು ಹೇಳಿ ನೀವು ಹೋಗ್ಬೇಡ ವೆಂಕಟೇಶ ಊಟ ಮಾಡೋಣ ಅಂದು, ಹೊಟ್ಟೆ ಭಾಳ ಹಸ್ತೈತೆ ಅಂತೇಳಿ. ಇವ ನೋಡ್ರಿ, ಒಂದು ಹಾಗಲ್, ಇದು ಹಾಗಲಕಾಯಿ, ಇದು ಆಲೂಗಡ್ಡೆ, ಇದೆ ಮಸ್ತ್ ಅಕ್ಕಾವ. ಇವನ್ನ ಹಂಗೆ ತಿನ್ಬೋದು ನಾವು, ಇಷ್ಟನ ಆಗೋದಿಲ್ಲ. ಚಪಾತಿ ನಾನು ಲಾಸ್ಟಿಗೆ ಏನು ಮಾಡಿರ್ತೇನೆ ಅಂದ್ರೆ ಒಂದು ರೊಟ್ಟಿ ಖಡಕ್ಕಾಗಿ ಬೇಯಿಸ್ಕೊಂಡಿರ್ತೇನೆ. ನಂಗೆ ಈ ಥರ ಅಂದ್ರೆ ಇಷ್ಟ ಭಾಳ. ಭಾಳಷ್ಟು ಸಲ ಹೇಳೇ ನಾನು, ಕುರು ಕುರು ಅಂತೈತಿಲ್ಲ, ತಿನ್ನಕ್ಕೆ ಭಾಳ ರುಚಿ ಅಂತ ಅನಿಸ್ತೈತಿ. ನಮ್ಮ ಯಜಮಾನ್ರು ಬಂದರು,
ನೋಡ್ಲಿ ನಮ್ಮನೆ ಜಾಮ್ ಆಗೈತೆ.
ಅಲ್ಲಿ ತೋರ್ಸು ಕ್ಯಾಮ್ರಾಕ ಮ್ಯಾಕ್ ಏನದ
ಫಿಲ್ಟ್ರ್ ಜಾಮ್ ಆಗಿತ್ತು ನೋಡಿ.
ಇದು ಕುನ್ಯಾಗಿಂದ ಬರ್ತಾವ.
ಹಾಂ, ಈಗ ನೀರು.
ಹ್ಞೂ ನೀರು ಮನೆಗಂಡು ಹೋಗಾಕತ್ತಿ. ನಾಳೆ ಕೆರೆ ಬಿಟ್ಟು ನೋಡಿದ್ನ ನಮ್ಮ ಬೋರ್ ನೀರು ಜಾಸ್ತಿ ಆಗೈತಿ. ಖುಷಿ ವಿಷಯ ನೋಡ್ರಿ ನಮಗಿದು. ಯಾಕಂದ್ರೆ ನಮ್ಮ ಜೀವನ ನಡ್ಯಾಕತ್ತಿದ್ದನ್ನ ಅದರಿಂದ ನಾವೀಗ ಇಲ್ಲ ಆರಾಮ್ಸೆ ಈ ಟೆನ್ಷನ್ ಇಲ್ದನ್ನ ಈ ಮನ್ಯಾಗ ಕುಂತ್ಕೊಂಡು ಒಂದು ಹೊತ್ತು ಊಟ ಉಣ್ಣಾಕತ್ತೇವಿ ನೆಮ್ಮದಿಯಿಂದ ಅಂತಂದ್ರ ಗಂಗಾ ಮಾತೆಯ ಪುಣ್ಯದಿಂದ ನೋಡ್ರಿ.
ಇಲ್ಲೇ ಬಿಚ್ಚಿ ನೋಡೋಣ.
ಆಮೇಲೆ ಕೆರೆ ಕೆರೆ ಅಂತೆಲ್ಲ ಬಿಚ್ಚಿ ನೋಡ್ಬೇಕು.
ಮನೆ ಅಂತೀನಿ. ಅಲ್ಲಿ ಇಲ್ಲಿ ಬಿಚ್ಚಿರ ಗೊತ್ತಾಗತ್ತಲ್ಲ.
ಏನೇನು ಮಾಡೇನ್ ಗೊತ್ತನ?
ಹ್ಞೂ
ಏನೇನು ಮಾಡೇನ್ ಗೊತ್ತನ?
ನನಗೆ ಗೊತ್ತಿಲ್ಲ.
ಹೌದಾ, ನಾ ಹೇಳ್ತೇನೆ ಹಂಗಾರೆ.
ಹಾಕಿದಾಗ ಗೊತ್ತಾಗೋದಿಲ್ಲ, ಹೇಳಿದಾಗ ಹೇಳಿದಾಗ ಗೊತ್ತಾಗೋದಿಲ್ಲ.
ಹೇಳ್ದಾಗಲ್ಲ ನೋಡಿದೀನಿ ಡನ್ಗೈ ಏನೋ ಸ್ಮೆಲ್ ಬೇರೆ ಬರಾಕತ್ತದಲ್ಲ.
ಹ್ಞೂ ಹಾಂ ದೊಡ್ಡ ವಿಚಿತ್ರ ಆತಪ್ಪ.
ಮೊನ್ನೆ ಮತ್ತೆ ಹಗರ ಬಗರ ಸಿಟ್ಟು ಬಂದಿರ್ಕಿಲ್ಲ ನನಗೆ.
ಹ್ಞೂ ಇದು ನೋಡ್ರಿ, ತಾ
ತಾಯಿನ
ಹಚ್ಚನು ಹಸಿವು ಡೊಣ್ಗಾಯಿ ತಾ ತಿಂದಾಳ್ರಿ, ಕೆಂಪನ್ನು ಡೊಣ್ಗಾಯಿ ನನಗೆ ಇಟ್ಟಾಳ ನೋಡ್ರಿ.
ನೀವಾರ ನೋಡ್ರಿ
ತಾ ಚಪಾತಿ.
ಇವನ್ ತಿನ್ನೋದಿಲ್ಲ ಅವ್ರ, ಅವನಾದ್ರೆ ಇಷ್ಟಪಡ್ತೀನಿ. ಮೊಸರು ಕೊಡ್ನ? ಖಾರ ಆಗೈತಿಲ್ಲ ನಂಗೆ ಅದ ಡೌಟ್. ಬೀಜ ತೆಗ್ದಿ ನಾನು.
ಹ್ಞೂ
ಹ್ಞೂ
ಆಗಲ್ಲ.
ನಾನು ಹೆಂಗೆ ಹೆಂಗೆ ಖಾರ ಇತ್ತು?
ಹ್ಞೂ ಚಲೋ ಆಗೈತೆ ಮೊನ್ನೆ.
ನೀವು ಚಲೋ ಆಗಿಲ್ಲ?
ಅಲ್ಲಿ ಚಲೋ ಆಗೈತಿ, ಮೊನ್ನೆ ಚಲೋ ಆಗೈತೆ ನೀ.
ಹಾಕೋ. ಹಾಗಲಕಾಯಿ ಫ್ರೈ ತಿನ್ಬೇಕು ಮತ್ತೆ.
ಹ್ಞೂ ತಿನ್ನಲ್ಲ.
ನೀವು ತಿನ್ಬೇಕು. ನಿಮಗೂ ಬೇಕು ರೊಟ್ಟಿದು ಚಪಾತಿ
ಬೇಕಾ ಮತ್ತೆ. ತಾ ನೋಡ್ರಿ, ಕಡ್ಕನ್ನು ಚಪಾತಿ ತಿನ್ನಾಗತ್ತಾಳ, ನನಗೆ ಮ್ಯಾತನ್ ಚಪಾತಿ.
ಪಲ್ಯದಿಟ್ಟ ಖಾರ ಕಡಿಮೆ ಆಗೈತಿ, ಮಸ್ತ್ ಆಗೈತಿ. ಅಂದ್ರೆ ಬೀಜ ತೆಗ್ದೇನಿ, ಜವಾರಿ ಡೊಣ್ಗ ಇವ.
ಇವು ಖಾರ ಜಾಸ್ತಿ ಐತೆ ಸ್ವಲ್ಪ.
ಯಾರು ಪೀಸ್ ತಿನ್ನೋರಿದ್ರೆ ಗೊತ್ತಾಗತ್ತೆ ನೋಡ್ರಿ ಹಂಗದಾವ ಇವು.
ಹ್ಞೂ ರಿಯಲಿ
ಸಣ್ಣ ಮೀನು ನೋಡ್ರಿ.
ಹೇ ಆಲೂಗಡ್ಡೆ ಫ್ರೈ ಮತ್ತ.
ಹ್ಮ್.
ತಗೋಣ ರೊಟ್ಟಿ. ಮತ್ತೆ ರೊಟ್ಟಿನ ಬರ್ತದೆ ಚಪಾತಿ. ಬಂದ್ ಮಾಡೋದು ಇಟ್ಟು ವಿಡಿಯೋ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರಿ? ಹೊರಗೆ ಅಡ್ಗೆ ಮಾಡ್ಬೇಕಂತೇಳಿ ಎಲ್ಲ ಸಿದ್ಧತೆ ಮಾಡೀನಿ. ನಮ್ಮ ಮನೆಯವ್ರ ಗಾಡಿ ತೊಳ್ಯಾಕತ್ತಾರ. ಆದ್ರೆ ಸಿಕ್ಕಾಪಟ್ಟೆ ಗಾಳಿ ಐತಿ, ಅಡಿಗಂತೂ ಆಗೋ ಲಕ್ಷಣದಾಗಿಲ್ಲ. ಅನ್ನ ಮಾಡ್ಬೇಕಂತೇಳಿ ತೊಗೊಂಬಂದು ಇಟ್ಟೇನಿಲ್ಲೇ. ವಾಪಸ್ ಒಳಗೆ ಹೋಗ್ತೇನೆ, ಯಾಕಂದ್ರೆ ಗಾಳಿ ಇತ್ತಂದ್ರೆ ಏನೂ ಆಗಂಗಿಲ್ಲ. ಪ್ಯಾರ್ಲಕಾಯಿ ನೋಡ್ರಿ, ಗಿಡದಾಗಿನ ಪ್ಯಾರ್ಲಕಾಯಿ ಬಿದ್ದಿತ್ತು. ಇನ್ನೊಂದು ಹಣ್ಣು ಐತಿ. ಇನ್ನು ಪ್ಯಾರ್ಲ ಹಣ್ಣಿನ ಸೀಸನ್. ಪ್ಯಾರ್ಲ ಹಣ್ಣು, ಸೀತಾಫಲ ಹಣ್ಣು, ನೆಲ್ಲಿಕಾಯಿ. ಹೋ, ಮತ್ತು ನೆಲ್ಲಿಕಾಯಿ ಆಗುತ್ತೆ ನೋಡ್ರಿ. ನೆಲ್ಲಿಕಾಯಿ ಇಲ್ಲಿ ತೋರಿಸ್ತೇನೆ ಬರ್ರಿ. ಬೆಳ್ಳುಳ್ಳಿ ಇದ್ರೊಳಗೆ ಇಟ್ಟೆ ನೋಡ್ಬೇಕಲ್ಲ, ಇಲ್ಲಿ ಹೊರಗೆ ಅಡ್ಗಿನ ಮಾಡಿಲ್ಲ, ಅಲ್ಲೇ ಮೊಳಕೆ ಕೊಡ್ದಾವ್. ಇಷ್ಟಕ್ಕೊಂದ ಬೆಳ್ಳುಳ್ಳಿ ಆತ. ಗಾಡಿ ತೊಳಿದು ಎಲ್ಲಿ ಒಂದು ಹಣ್ಣು ಐತಿ ನೋಡ್ರಿ. ಇದು ಪ್ಯಾರ್ಲ ಹಣ್ಣು, ಪ್ಯಾರಲ ಹಣ್ಣು, ಪೇರ್ಲ ಹಣ್ಣೆಲ್ಲ ಪ್ಯಾರ್ಲ ಹಣ್ಣು ಅಂತೇವೆ ನಾವು. ಸೀಬೆ ಹಣ್ಣು, ಸೀಬೆಕಾಯಿ ಏನು ಅಂತೀರಿ ನೋಡ್ರಿ, ಆ ಪೇರ್ಲ ಹಣ್ಣು ಅಂತೀವಿ, ಪ್ಯಾರ್ಲ ಹಣ್ಣು, ಪ್ಯಾರ್ಲ ಹಣ್ಣು. ಇದು ಕಾರಂಜಿಗತೆ ನೀರು ಜಿಗ್ಯಾಕತೈತಿ ಇಲ್ಲಿ. ಪೈಪ್ ಸಿಳೈತಲ್ಲೇ, ಇಲ್ಲಿ ಪೈಪ್ ಸಿಳೈತೆ ನೋಡಿ ವೆಂಕಟೇಶ್, ಅದಕ್ಕೆ ಜಿಗಟ್ ಪಟ್ಟಿ ಹಚ್ಚ. ಇದಕ್ಕೆ ನೀರು ಹಾಕಿಲ್ಲ ಪಾಪ, ಬಾಡಾಕತೈತಿ. ಗಾಳಿ ನೋಡ್ರಿ ಎಷ್ಟೈತಿ, ಕಾಣಿಸ್ತೈತಿಲ್ಲ. ಗಾಳಿ ಅಂತೂ ಕಾಣಿಸಂಗಿಲ್ಲ, ಗಾಳಿ ಸಪ್ಪಳಕ್ಕ.
ಹುಂಜಾನ ಇವೊಂದು ಕೆಟ್ಟ ಬಡ್ದಾಡಿ ಬಡ್ದಾಡಿ ಸಾಯಾಕತ್ತಾವ ನಮ್ಮ ಹುಂಜುಗಳು. ಸಣ್ಣದೊಂದು ಪೀಳಿ ಮತ್ತೆ ಸತ್ತೈತಂತ ಪಾಪ. ಇವ ನಂದಿನ್ನೂ ಏನೂ ತೆಗೆದಾಗಿಲ್ಲ, ಒಳಗಾಗಿದ್ದು ಇಷ್ಟೊತ್ತಾಗಲ್ಲ ಅಡುಗೆ ಆಗ್ಬಿಡ್ತೈತಿ ನಂದು. ಎಲ್ಲೈತಿ ಈ ಎದಕ್ಕೆ ಕಡ್ದಾಡ್ತಾವು? ಅಯ್ಯೋ ಹೌದಲ್ಲ ಪಾಪ, ಎಷ್ಟು ನರ್ಮಾಗೈತದು. ಹೊಯ್ ಮತ್ತಕ್ಕೆ ಹೋಗೋದು ಫುಲ್ಲು ಬಿಳಿ ಹುಂಜ ನಿಮ್ಗೆ ಕಾಣಿಸ್ತತಿಲ್ಲ ಗೊತ್ತಿಲ್ಲ. ಇದ್ರೊಳಗೆ ರಕ್ತ ನೋಡ್ರಿ, ಫುಲ್ ರಕ್ತನ. ಎದಕ್ಕೆ ಕಡ್ದಾಡ್ತಾವ ಇವು? ರಾತ್ರಿ ಕಡ್ದಾಡ್ತಾವ ನೋಡ್ರಿ ಇವು ಹುಂಜ ಹುಂಜ. ಅಲ್ಲಿ ಕಟ್ಟಿನ ಕರನ್ನ ಗೌರಿ, ಈ ಗೌರಿನ ಕಟ್ಟಿಲ್ಯಾಕ? ಮೈ ತೊಳಿತೀಯ? ತಂಡ ಐತಿ ನೋಡು ಪಾಪ. ಹಾಂ, ನಾ ಜಳಕ ಮಾಡೋದು ಬಿಡಂಗಿಲ್ಲ ಅಂದ್ರೆ ತಂಡ ಐತಿ ಪಾಪ, ತಂಡ ಹತ್ತತ್ತ ಅಂತ. ಎದ್ರದ ರಕ್ತ ಯಾರಿಗೆ ಗೊತ್ತದ ಅಲ್ಲಿ ಬಿದ್ದದ್ದು ನೋಡ್ರಿ ನಾನು. ಏ ಬಾಯಿಲಿ ಹುಂಜ, ಸುಮ್ಮನೆ ಎದಕ್ಕೆ ಬಡ್ದಾಡಿ ಸಾಯ್ತೀರಿ ನೀವು ಉಪ್ರೇಟಿ? ಆ ಸಣ್ಣ ಪಿಳ್ಳೆಲ್ಲದ ನೋಡ್ರಿ, ಅದ್ರಾಗಿನೊಂದು ಪಿಳ್ ಸತ್ತೈತಂತ. ಇವು ಕಡ್ದಾಡೋ ಕಾಟಕ್ಕಾಗಿ ಎಲ್ಲಿ ತುಳಿದು ಕೊಂದಾವ ಗೊತ್ತಿಲ್ಲ, ಅಲ್ಲೇ ಇರ್ತಾವು. ಹೆಂಗೆ ಕಾಣಿಸ್ತೈತೆ ನೋಡ್ರಿ ಸದ್ಯಕ್ಕೆ ಗ್ರೀನರಿ, ಅರ್ಧಂಬರ್ಧ ಗ್ರೀನರಿ. ಓ ಬ್ಲಾಕಿ ಬಂದೈತಿ, ಬ್ಲಾಕಿ ಬ್ಲಾಕಿ ಶಟ್ಕೊಂದಿನ ಬ್ಲಾಕಿ. ಯಾಕ ಯಾಕಂತ ಒದರಿದ್ರೆ ಕಿವಿ ಕೇಳ್ಸಂಗಿಲ್ಲ, ಬರಂಗಿಲ್ಲ. ಹ್ಞೂ ಹೈ, ಇದು ಇದನ್ನ ಹೊಟ್ಟೆ ಕಿಚ್ಚು, ಇದಕ್ಕೆ ಸಿಕ್ಕಾಪಟ್ಟೆ ಜಲಸ್ರಿ ಇದಕ್ಕೆ. ಹ್ಞೂ ಅದಕ್ಕೆ ಅದು ಬರವಲ್ತು ಪಾಪ. ಮತ್ತು ಅವ್ರ ಮನ್ಯಾಗ ಹೋಗಿ ಬಿದ್ದಿರ್ತಿಯಲ್ಲ, ಅವ್ರ ಮನ್ಯಾಗ ಕೂಳ್ ತಿಂತೀಯಲ್ಲ, ಅವಾಗ ಗುರ್ರ ಅನ್ನೋದು. ಹಾಂ, ಅದು ಮುದ್ದು ಮಾಡಕ್ಕೆ ಬರ್ತೈತಿ. ಇದು ಸಿಕ್ ಯಪ್ಪ, ನಮ್ಮ ನಾಯಿಗೆ ಇಷ್ಟು, ನಮ್ಮ ಪಪ್ಪಿಗೆ ಇಷ್ಟು ಜಲಸ್ ಐತ್ರಿ ಇದಕ್ಕೆ. ಚಿ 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 ಹೇಳಕ್ಕೆ ವಲ್ಲೆ ನಾನು. ಅದಕ್ಕೆ ನನ್ನ ಪ್ರೀತಿ ಅದಕ್ಕೆ ಅಷ್ಟ ಸಿಗ್ಬೇಕಂತ ಇಷ್ಟು ಜಲಸ್ ನೋಡ್ರಿ. ಮನ್ಯಾಗ ಮಕ್ಳು ಇರ್ತಾರಲ್ಲ, ಇಬ್ರು ಇದ್ರಂದ್ರೆ ಅಯ್ಯೋ ಆ ಮಗಳ ಇಷ್ಟ, ಆ ಮಗ ಇಷ್ಟ, ಅವ್ರು ಭಾಳ ಪ್ರೀತಿ ತೋರಿಸ್ತಿ ಹಿಂಗೆ ಹಿಂಗೆ ಸಣ್ಣ ಮಕ್ಳು ಜಲಸ್ ಪಟ್ಕೊಂಡಂಗೆ ಸಿಕ್ಕಾಪಟ್ಟೆ ಜಲಸ್ ಪಟ್ಕೋತತಿ. ಹೌದು ನೋಡ್ರಿ. ಇಲ್ಲಿ ನಾನು ಕಬ್ಬು ಹಚ್ಚಿದ್ನಿ, ಆ ಕಬ್ಬಿನೊಳಗೆ ಒಂದು ಕಬ್ಬು ಹುಟ್ಟೈತಿ, ಕಾಣಿಸ್ತಿಲ್ಲ ಇದು. ಇಲ್ಲಿ ನಮ್ಮ ಮನೆಯವ್ರದೊಂದು ಕೆಟ್ಟ ಕಿರಿಕಿರಿಯಪ್ಪ, ನಾ ವಿಡಿಯೋ ಮಾಡಕತ್ರ. ಮೆಣಸಿನ ಬೀಜ ಹಾಕಿದ್ನಿ, ಇವಿಷ್ಟು ಮೆಣಸಿನ ಅಗಿ ನೋಡ್ರಿ, ಏನು ಹೊಟ್ಕೊಂಡವಲ್ಲ, ಕಬ್ಬು ಇಲ್ಲ, ಹಂಗಾಗಿ ದೊಡ್ಡ ಆಗಕ್ಕೆ ಬಿಡ್ತಾವಿಲ್ಲ ಗೊತ್ತಿಲ್ಲ. ಕೋಳಿ ಸಿಕ್ಕಾಪಟ್ಟೆ ಜೀವ ಕೋಳಿ ತಿಂತಾವಂತ ಅನಿಸ್ತತಿ.
ನೋಡ್ರಿ ಸದ್ಯಕ್ಕೆ ನಮ್ಮ ಕಿಚನ್ ಆಕಾರ ಹಿಂಗೈತಿ. ಇವತ್ತಿನ ರುಟೀನ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬರೀ ನೋಡ್ಕೊಂಬರೋಣಂತ. ಸದ್ಯಕ್ಕೆ ನಮ್ಮ ಮನೆ ಮುಂದಿನ ಗಿಡಗಳು ತೋರ್ಸಾಕತ್ತೇನೆ ನೋಡ್ರಿ. ಮಲ್ಲಿಗೆ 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 ಮೇಡಮ್ ಆ ಬುಲಿ ಮಳೆ ಆದಂದ್ರೆ ಎಲ್ಲ ಹೋದ್ರಿ ಅಕ್ಕ. ಈಗ ಮಳೆ ಆಗಿಲ್ಲಲ್ಲ, ಹಾಗಾಗಿ ಹೋದಾವು. ಮಾವಿನ ಗಿಡದಾಗ ಮಾವಿನಕಾಯಿ ಅಂದ್ರೆ ಖಾಲಿ ಆಗ್ಯಾವ. ಇನ್ನು ಮಾವಿನ ಮುಂದಿನ ವರ್ಷದವರೆಗೂ ಮಾವಿನಕಾಯಿ ಇಲ್ಲ. ಇನ್ನೇನಿದ್ರು ಸೀತಾಫಲ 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 ಸೀತಾಫಲ, ಪೇರ್ಲ ಪೇರಲ ಹಣ್ಣು ಇವ ನೋಡ್ರಿ. ವಿಡಿಯೋ ಸ್ಟಾರ್ಟಿಂಗಿನ ಗ್ರೀನರಿ ತೋರ್ಸಾಕತ್ತೀನಿ, ಖುಷಿ ಆಕೈತೆ ಅಂತ ಅನ್ಕೋತೀನಿ. ಮತ್ತು ಖುಷಿ ಆದ್ರೆ ಯಾಕೆ ತಡ ರೀ, ಒಂದು ಲೈಕ್ ಮಾಡಿಬಿಡ್ರಲ್ಲ. ಸಾಲಿ ನಾ ಇನ್ನೂ ಬಾಂಡೆ ತಿಕ್ಕಿಲ್ಲ, ನಮ್ಮ ಕೋಳಿ ಬಾಂಡೆ ತಿಕ್ತಾವಂತ. ಏನೇನೋ ಏನೇನೋ ಮಾಡಾಕತ್ತೀನಿ. ಬಾಂಡೆ ನೋಡ್ರಿ ತಿನ್ನಾಕತ್ತಾವೇನೋ. ಇಲ್ಲಿ ಹೆಸರು ಕಾಳು ಕುದಿಸಿಟ್ಟೇನಿ ಪಲ್ಯ ಮಾಡಕ್ಕಂತ ಹೇಳಿ. ಇನ್ನು ಒಲೆ ಹೊತ್ತಿಸ್ಬೇಕಿಲ್ಲೇ ಒಳಗೆ, ಏನು ಮಾಡೋಕ್ಕಾಗಂಗಿಲ್ಲ. ಏಲಕ್ಕಿ ಬಾಳೆಹಣ್ಣು ಯಾರಿಗೆ ಬೇಕು ಕಮೆಂಟ್ ಮಾಡಿರಿ. ಸ್ವಲ್ಪ ಹೂವು ಇಲ್ಲೊಂದು ಹತ್ತು ತತ್ತಿ ಯಾರಿಗೋ ಬೇಕಂತ ಹತ್ತು ರೂಪಾಯಿಗೆ ಒಂದು ನೋಡಿ ತತ್ತಿ. ದಿನ ಎಂಟು ಕೋಳಿನ ಹಾಕ್ತಾವ, ಆರು ಕೋಳಿ ಇರ್ತಾವೆ, ಎಂಟು ಕೋಳಿ, ಒಮ್ಮೆ ಒಂಬತ್ತು ಕೋಳಿ ಹಾಕ್ತಾವು ತತ್ತಿ. ಮಾರ್ಬೇಕು ಇವ್ರು ನಮ್ಮ ಮನೆಯವ್ರು. ಇವರೆಲ್ಲ ವಿ ಐ ಪಿ ಮಂದಿ. ಇವ್ರ ಕೋಳಿ ಹಿಡ್ಕೊಂಡು ಮಾರ್ಕೆಟಿಗೆ ಹೋಗಕ್ಕೆ ಆಗಂಗಿಲ್ಲ ಅವ್ರಿಗೆ. ನಮ್ಮವ್ವ ಬಂದಾಗ ಅಥವಾ ನಮ್ಮ ಅಪ್ಪ ಬಂದಾಗ ಹೋದ್ ಮಾರಿ ಬರ್ರಿ ಅನ್ನೋದು. ಹೋಗಿ ಹೇಳ್ತೇನೆ, ನಾಳೆ ಐತಾರ ಬರ್ತೇನೆ ಅಂತಂದು ಮುಂದೆ ನಾನು ಹೋಗ್ತೀನಿ. ಇವು ಬಸ್ಸಿಗೆ ಒಂದು ಹತ್ತಿಸ್ಕೊಳಂಗಿಲ್ಲ ನೋಡ್ರಿ ಕೋಳಿ ತೊಗೊಂಡು ಹೋದ್ರೆ. ಯಾಕೆ ಮತ್ತೆ ಏನು ಮಾಡ್ಬೇಕು ಹೇಳ್ರಿ, ಯಾವ ಗಾಡಿನೂ ಇಲ್ಲ.
ಹಿಡ್ಕೊ
ಈಗ ಎಲ್ಲಾರು ಅಂತೇಳಿ ಹೆಂಗೆ ಬೈಕ್ ಗೀಕ್ ಇರ್ತಾವೆ ಹೇಳ್ರಿ. ನಮ್ಮಂಥವ್ರೆಲ್ಲ ಹೋಗಿ ಮಾ
ಇದನ್ನ ಹಿಡ್ಕೊ, ಹಣ್ಣು ಹಣ್ಣು ಹಿಡ್ಕೊ ಹಣ್ಣು.
ಹಿಂಗೆ ಹಿಡ್ಕೊಂಡ್ರೆ ಹೆಂಗೆ ಹೆಂಗೆ ಹೇಳ?
ಅಲ್ಲ, ಬೀಳ್ತತಿ, ಬೀಳ್ದಂಗ ಹಿಡ್ಕೊ ಹಣ್ಣು.
ಹ್ಞೂ
ಕೈ ಮ್ಯಾಲ ಇಡೀನಿ, ಹಣ್ಣು ಅಟ್ಟ ಹಿಡ್ಕೊ. ಹ್ಞೂ.
ಮಣ್ಣು ಮಕಾರಿ ಚಾಕು. ಮತ್ತು ಎಷ್ಟದಾವ? ಒಂದು ಒಂದು ಎರಡು ಮೂರು ನಾಲ್ಕು ಐದು ಐದು ಅದಾವ.
ಮಸ್ತದಾನೆ.
ಹ್ಞೂ ಹನ್ನೊಂದು ಅದಾವ, ಹನ್ನೊಂದು ಅದಾವ. ಅಲ್ಲೊಂದು ಗಡ ವೆಂಕಟೇಶ ಯಾವ ನಮೂನಿ ಬಿಟ್ಟತ್ ನೋಡಿ ಅಕ್ಕಾಯಿ. ಇವು ಇದು ಒಂದು ಎರಡು ಮೂರು ನಾಲ್ಕು ಐದು. ಹ್ಞೂ ಇದನ್ನು ಮಾಡಿದ್ದ ತೆಗಿ.
ನಾನಿವತ್ತ ಇವು ಗುರೆಳ್ ಅದಾವ, ಗುರೆಳ್ಳು ಮತ್ತು ಹೆಸರು ಗೋಧಿ ಹಿಟ್ಟು ಖಾಲಿ ಆಗೈತಿ. ಅವನ್ನೆಲ್ಲನೂ ಇಷ್ಟನ್ನು ಹಸನ್ ಮಾಡಿ ಇಟ್ಕೋಬೇಕು ನೋಡ್ರಿ. ನಮ್ಮ ಕೋಳಿಗಂತೂ ಏನು ತಿಂದ್ರು ಈಡಾನೇ ಇಲ್ಲ ಅವಕ್ಕ. ಅವ್ನ ನಾವರ ತಿನ್ನಾಕ ಇಷ್ಟ ಪಡಂಗಿಲ್ಲ. ಯಪ್ಪ, ಫ್ಯಾನ್ ನೋಡು ವೆಂಕಟೇಶ, ನೋಡ್ಕೊಂಡ್ ತಿನ್ಬೇಕು. ನೋಡಿಲಿ, ಈ ಮಳೆಗಾಲ ಹುಳ ಬುಚ್ಚು ಬುಚ್ಚು ಅಂತಿರ್ತಾವ ನೋಡ್ರಿ ಹುಳ. ಅದನ್ನೇ ಇಡಲ್ಲ ಅಷ್ಟದ ಒಂದೊಂದದ ಇಡೋದು ದುಗುರ್ತಿ ಭಾಳ ಬರೋದು.
ಯಾವ್ದು?
ಹೋದ ಕೂಡ ಕೊಡ್ತೇನಂಗಿಲ್ಲ, ಕೊಡ್ತೀವಿ. ಅದ್ರಾಗಂತೂ ಹುಳ ಅದಾವ, ಅದು ಬಿದ್ದಿತ್ತ. ಇದ್ರಾಗ ಏನ್ ಮಾಡ್ಯಾವ ನೋಡಂ ಬರ್ರಿ. ಯಪ್ಪ, ಇದ್ರಾಗೂ ಹುಳ ಅದಾವ ನೋಡಿ ವೆಂಕಟೇಶ. ಮಳೆಗಾಲಕ್ಕ ಪ್ಯಾರ್ಲ ಹಣ್ಣು ತಗೋತಿರ್ಲ, ನೋಡಿ ತಗೋರಿ. ಗೋ ಹುಳ ನೋಡಿ ಬುಚ್ಚ ಬುಚ್ಚ ಅಂತಾವ. ಹಂಗ ಆಗೋತನ ಬಿಟ್ರೆ ಬುಚ್ಚ ಬುಚ್ಚ ಅನ್ನು ಅಂತ. ಈಗ ಏನ್ ಮಾಡ್ಲಿ ವೆಂಕಟೇಶ, ಹೋಗೋದ್ ಬಿಡ್ತೇನೆ ನೋಡಲ್ಲಿ. ಏ ಕೋಳಿ ಹುಂಜ ತಿನ್ನ, ನಿಂದ ಈಗ ಹಬ್ಬ. ಮನುಷ್ಯ ಎಷ್ಟು ಸಾರ್ತಿ ನೋಡ್ರಿ, ಚಲೋ ಇದ್ರ ತಾನ್ ನುಂಗೋದು, ಚಲೋ ಇರ್ಲಿಲ್ಲ ಅಂದ್ರೆ ಪ್ರಾಣಿ ಪಕ್ಷಿಗೆ ಹಾಕೋದು. ಹುಳ ಇರ್ತಾವಲ್ಲ, ಹುಳ ತಿನ್ನಾಕ ಮುಂದೆ ತಿನ್ನಾಕತ್ತು ಮಸ್ತ್ ಮನ್ಗಂಡ. ಅಂಜಬೇಡ್ರಿ ಅಂಜಬೇಡ್ರಿ, ನಿಮ್ದ ಈಗ. ಹ್ಮ್ ಗಾಳಿ ಸಿಕ್ಕಾಪಟ್ಟಿ ಗಾಳಿ ಬಿಸಾಕತ್ತೈತಿ. ಇವಂತೂ ಕೂಗುದ ಕೂಗುದ. ನಾ ಯಾವ್ದು ಸಿಪಾಯಿ ಫಿಲ್ಮ್ ನೆನ್ಪಾಕೈತಂತ ನನ್ನ ಲಾಗ್ ನೋಡಿದ್ರ ನನ್ನ ಸಬ್ಸ್ಕ್ರೈಬರ್ ಒಬ್ರು ಕಮೆಂಟ್ ಹಾಕಿದ್ರು, ಖುಷಿ ಆಯ್ತು ನನಗೆ. ಕೋಳಿ ಹೇ ರುಕ್ಕಮ್ಮ ಅಂತೇಳಿ ಸಾಂಗ್ ಐತಲ್ಲ ಅದ್ರೊಳಗೆ. ನಮ್ಮ ನೇಚರ್ ನೋಡಿದ್ರ ಹಂಗ ಅನಿಸ್ತೈತಂತ.
ನಾನೀಗಿಲ್ಲೇ ಕುರ್ತಾ ಅಂಬ್ರೆಲಾ ಅಂಬ್ರೆಲಾ ಕುರ್ತಾ ಏನು ನಾನು ತೋರ್ಸಾಕತ್ತೇನಿಲ್ಲ, ನಿಮ್ಗೆ ಯಾರಿಗಾದ್ರು ಬೇಕಂತಂದ್ರೆ ನನ್ನ ನಂಬರ್ನ ಏನು ಡಿಸ್ಪ್ಲೇ ಮಾಡಕತ್ತೇನಿಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ರೀಸ್ನೇಬಲ್ ರೇಟಲ್ಲಿ ಸಿಗ್ತಾವೆ ಮತ್ತು ಕ್ವಾಲಿಟಿ ಅಂತೂ ಮಸ್ತ್ ಅದಾವೆ. ನಾನು ತರ್ಸೀನಿ, ನಾನು ಎಂಥವು ತರ್ಸೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಎಲ್ಲಿಂದ ತ ಒಂದು ಸಿ ಶ್ ಯಾವುದು ಶಿರ್ಡಿ ಶಿರ್ಡಿ ಅಲ್ಲ ಸಾರಿ, ಮಂತ್ರಾಲಯಕ್ಕೆ ಹೋದಾಗ ಒಂದು ಖರೀದಿ ಹಾಕ್ಕೊಂಡಿದ್ನಲ್ಲ, ಅದನ್ನು ಎಲ್ಲಿ ತೊಗೊಂಡಿರಿ ಅಂತ ಹೇಳಿದ್ರಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ನೀವು ನಂಬರ್ಗೆ ವಾಟ್ಸಪ್ ಮಾಡಿರಿ. ಮತ್ತು ಆನ್ಲೈನ್ ಪೇಮೆಂಟ್ ಇರ್ತೈತಿ. ಪೋಸ್ಟಿಗಾದ್ರೆ ಒಂದಿಟ್ಟು ಲೇಟ್ ಆಕೈತೆ ಅಂದ್ರೆ ಒನ್ ವೀಕ್ ಆಗ್ಬೋದು ನಿಮ್ಗೆ ಬಂದು ತಲುಪ್ ತಲ್ಪಾಕ. ಹಾಗಾಗಿ ಮತ್ತು ನಾನು ಮೊದಲೇನು ಸಾರಿ ಸೇಲ್ ಮಾಡ್ತಿದ್ನಲ್ಲ, ಈಗ ಸಾರಿ ಜೊತೆ ಇವನು ಸೇಲ್ ಮಾಡಾಕತ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ನೀವು ತೊಗೋಬೋದು. ಇವು ಟಾಪು ಮತ್ತು ಪ್ಯಾಂಟ್ ಬರ್ತಾವೆ. ಕ್ವಾಲ್ಟಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಅದಾವೆ ಮತ್ತು ರೇಟ್ನು ರೀಸ್ನೇಬಲ್ ರೇಟ್ ಐತಿ. ಅಕಸ್ಮಾತ್ ಯಾರಿಗಾದ್ರೂ ಇಷ್ಟ ಆದ್ರೆ ತೊಗೋಬೇಕಂತ ಅನ್ಸಿದ್ರೆ ತೊಗೋಬೋದು.
ಇನ್ನೊಂದು ಏನಂತಂದ್ರೆ ನಾನಿಲ್ಲಿ ಫೋಟೋನು ತೋರ್ಸಾಕತ್ತೇನಿಲ್ಲ, ಇವು ಆಲ್ರೆಡಿ ಸೇಲ್ ಕೆಲವೊಂದು ಇದ್ರೊಳಗೆ ಸಿಗ್ಬೋದ, ಕೆಲವೊಂದು ಸಿಗ್ದೇನೂ ಇರ್ಬೋದ. ಯಾಕಂದ್ರೆ ಸೇಲ್ ಆಗಿಬಿ ಸೇಲ್ ಆಗಿಬಿಟ್ಟವು. ಹಾಗಾಗಿ ನಾನು ನಿಮ್ಗೆ ಕೆಲವೊಂದಿಷ್ಟು ಪಿಕ್ನ ತೋರಿಸ್ಬೇಕಲ್ಲ, ಹಾಗಾಗಿ ನಾನು ತೋರಿಸ್ತೇನೆ. ಮತ್ತು ಡೈಲಿ ಹೊಸ ಹೊಸ ಡಿಸೈನ್ ಬರ್ತಿರ್ತಾವೆ, ಹೊಸ ಹೊಸ ಕಲೆಕ್ಷನ್ ಬರ್ತಿರ್ತಾವೆ. ಹಾಗಾಗಿ ನಿಮ್ಗೆ ಬೇಕಂತಂದ್ರೆ ನಂಬರ್ನ ಸೇವ್ ಮಾಡ್ಕೋರಿ. ನಾನು ಸ್ಟೇಟಸ್ ಹಾಕ್ತಿರ್ತೇನೆ ಡೈಲಿ. ಅಲ್ಲಿ ಅಪ್ ಡೈಲಿ ಸ್ಟೇಟಸ್ ನಿಮ್ಗೆ ಬರ್ತಿರ್ತಾವೆ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದ್ರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರಿ ಅಂದ್ರೆ ನಾನು ಇತ್ತಂದ್ರೆ ನಿಮ್ಗೆ ಹೇಳ್ತೇನೆ. ಮತ್ತೊಮ್ಮೆ ಹೇಳಾಕತ್ತೇನೆ, ನಾನು ಆನ್ಲೈನ್ ಪೇಮೆಂಟ್ ಇರ್ತೈತಿ.